ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಶೆಲ್ ಬಂಕ್ನಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಇದೀಗ ಮಾರ್ಕೆಟ್ ದರದಲ್ಲಿ ಪಡೆಯಲು ಮನವಿ. ಚಿಂತಾಮಣಿ ನಗರ ಮತ್ತು ತಾಲೂಕಿನ ಎಲ್ಲ ಗ್ರಾಹಕರಿಗೆ ಸಂತಸದ ಸುದ್ದಿ. ಚಿಂತಾಮಣಿ ನಗರದ ರಾಷ್ಟ್ರೀಯ ಹೆದ್ದಾರಿ ಶಿಡ್ಲಘಟ್ಟ ರಸ್ತೆಯ ಬಾಗೇಪಲ್ಲಿ ವೃತ್ತದ ಸಮೀಪದಲ್ಲಿರುವ ರಾಜೇಶ್ ಎಂಟರ್ಪ್ರೈಸಸ್ರವರ ಶೆಲ್ ಪೆಟ್ರೋಲ್ ಮತ್ತು ಡೀಸೆಲ್ ಬಂಕ್ನಲ್ಲಿ ಈಗಿನ ಮಾರ್ಕೆಟ್ ದರದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಲಭ್ಯ. ಪೆಟ್ರೋಲ್ ದರ ಪ್ರತಿ ಲೀಟರ್ಗೆ 104 ರೂಪಾಯಿ 46 ಪೈಸೆ, ಡೀಸೆಲ್ ದರ ಪ್ರತಿ ಲೀಟರ್ಗೆ 88 ರೂಪಾಯಿ 95 ಪೈಸೆ. ಗುಣಮಟ್ಟದ ಪೆಟ್ರೋಲ್ ಮತ್ತು ಡೀಸೆಲ್ಗಾಗಿ ಶೆಲ್ ಬಂಕಿಗೆ ಒಮ್ಮೆ ಭೇಟಿ ಕೊಡಿ. ಶ್ರೀನಿವಾಸ ಸಂಗೀತ ಸುಗಮ ಸಂಗೀತ ಕಲಾ ಟ್ರಸ್ಟ್ ವತಿಯ ಪ್ರಥಮ ವರ್ಷದ ಸಂಗೀತೋತ್ಸವಕ್ಕೆ ಧರ್ಮಾಧಿಕಾರಿಗಳು ಚಾಲನೆ. ನಮ್ಮ ವಿಶ್ವದಲ್ಲಿ ಭಾರತ ದೇಶ ಶ್ರೇಷ್ಠವಾದ ದೇಶವಾಗಿದ್ದು, ನಮ್ಮಲ್ಲಿ ಹಲವಾರು ಋಷಿಮುನಿಗಳು, ಸಾಧು ಸಂತರು ಜ್ಞಾನವನ್ನು ಕೊಟ್ಟು ಹೋದಂತೆ ದೇಶವಾಗಿದೆ ಎಂದು ಶ್ರೀ ಕ್ಷೇತ್ರ ಕೈವಾರದ ಶ್ರೀ ಯೋಗಿನಾರಾಯಣ ಮಠದ ಧರ್ಮಾಧಿಕಾರಿ ಡಾಕ್ಟರ್ ಎಂ ಜಯರಾಮ್ರವರು ಹೇಳಿದರು. ಅವರು ಚಿಂತಾಮಣಿ ತಾಲೂಕಿನ ಕೈವಾರದ ಶ್ರೀನಿವಾಸ ಸಂಗೀತ ಮತ್ತು ಸುಗಮ ಸಂಗೀತ ಕಲಾ ಟ್ರಸ್ಟ್ನ ಪ್ರಥಮ ವರ್ಷದ ಸಂಗೀತೋತ್ಸವ ಸಮಾರಂಭದ ಪ್ರಯುಕ್ತ ಶ್ರೀ ಸದ್ಗುರು ಯೋಗಿನಾರಾಯಣ ಯತೀಂದ್ರರ, ಶ್ರೀ ಪುರಂದರ ದಾಸರು, ಶ್ರೀ ಕನಕದಾಸರು, ಶ್ರೀ ತ್ಯಾಗರಾಜರ ಆರಾಧನಾ ಮಹೋತ್ಸವವನ್ನು ಕೈವಾರದ ಶ್ರೀ ಸದ್ಗುರು ಯೋಗಿನಾರಾಯಣ ಯತೀಂದ್ರರ ಮಠದಲ್ಲಿ ಹಮ್ಮಿಕೊಂಡಿದ್ದ ಸಮಾರಂಭದ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಿದ್ದರು. ಕೆಲ ಸಾಧು ಸಂತರು ಜಾನಪದ ರೂಪದಲ್ಲಿ, ಕೆಲವರು ವಚನ ರೂಪದಲ್ಲಿ, ಇನ್ನೂ ಕೆಲವರು ಭವಿಷ್ಯ ರೂಪದಲ್ಲಿ ತಮ್ಮ ತಮ್ಮ ಜ್ಞಾನವನ್ನು ಹಂಚಿಕೊಂಡಿದ್ದಾರೆ ಎಂದ ಧರ್ಮಾಧಿಕಾರಿಗಳು, ಜಾನಪದ ರೂಪದಲ್ಲಿ ತಂದಾನಿ ತಾನು ಅಂತ ತತ್ವಪದಗಳನ್ನು ಹಾಡುತ್ತಿದ್ದರು. ಅದನ್ನು ತಾನು ಆಲಿಸಿ ಸಂತೋಷಪಟ್ಟಿದ್ದೇನೆ ಎಂದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕೈವಾರ ಶ್ರೀ ಯೋಗಿನಾರಾಯಣ ಮಠದ ನಾದ ಸುಧಾರಸ ವೇದಿಕೆಯ ಸಂಚಾಲಕರಾದ ವಿದ್ವಾನ್ ಶ್ರೀ ಬಾಲಕೃಷ್ಣ ಭಾಗವತರವರು, ಇಡೀ ನಮ್ಮ ಕೈವಾರ ಕ್ಷೇತ್ರ ಭಕ್ತರ, ಸಂತರ ಮತ್ತು ಸಂಗೀತಗಾರರ ಕ್ಷೇತ್ರವಾಗುತ್ತಿರುವುದು ಸಂತಸ ವಿಚಾರ ಎಂದರು. ಇತ್ತೀಚೆಗೆ ಧರ್ಮಾಧಿಕಾರಿಗಳು 3 ದಿನಗಳ ಕಾಲ ಅಮೋಘ ಸಂಗೀತೋತ್ಸವ ನಡೆಸಿದರೆ, ಇಲ್ಲಿನ ಶ್ರೀನಿವಾಸ ಸಂಗೀತ ಮತ್ತು ಸುಗಮ ಸಂಗೀತ ಕಲಾ ಟ್ರಸ್ಟ್ ವತಿಯಿಂದಲೂ ಹಲವು ಸಂತರ ಆರಾಧನಾ ಮಹೋತ್ಸವದಲ್ಲಿ ಗಾಯನವನ್ನು ಹಮ್ಮಿಕೊಂಡಿರುವುದು ಸಂತಸ ವಿಚಾರ ಎಂದರು. ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ವಿದ್ವಾನ್ ಎಂ.ವಿ. ಶ್ರೀನಿವಾಸಮೂರ್ತಿ, ಸಂಗೀತ ವಿದ್ವಾನ್ ಬೈರತಿ ಆಂಜನಪ್ಪ, ಮೃದಂಗ ವಿದ್ವಾನ್ ನರಸಿಂಹನ್ ರಾಮಸ್ವಾಮಿ ಅಯ್ಯಂಗಾರ್, ಹಾರ್ಮೋನಿಯಂನ ವಿದ್ವಾನ್ ಎ.ವಿ. ವಿಶ್ವನಾಥ್, ಸಂಗೀತ ವಿದ್ವಾನರಾದ ಎಸ್. ಮುರಳಿ, ವಿ. ದೇವಶರ್ಮ, ಜಿ. ನಟರಾಜ್, ಹನುಮಾಚಾರ್ಯ ಪ್ರಾಜೆಕ್ಟ್ನ ಕಲಾವಿದರು, ತಿರುಮಲ ತಿರುಪತಿ ದೇವಸ್ಥಾನದ ತಿರುಪತಿಯ ಕಲಾವಿದರು ಸಂಗೀತ ಗಾಯನ ನಡೆಸಿಕೊಟ್ಟರೆ, ಚಿಂತಾಮಣಿಯ ವಿವಿಧ ಭಜನಾ ತಂಡಗಳು ಸಹ ಭಜನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಇನ್ನು ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟದ ಪದ್ಮಸಾಲಿ ಸಂಘದ ಅಧ್ಯಕ್ಷ ಎಸ್.ಕೆ. ನಾಗರಾಜ್, ಶ್ರೀ ಮೌರ್ಯ ಟ್ರಸ್ಟ್ನ ಸಂಸ್ಥಾಪಕರಾದ ಕೈವಾರದ ಶ್ವೇತಾ ರಾಮಗುಪ್ತ, ತತ್ವದ ಗಾಯಕಿ ಲೀಲಾ ಲಕ್ಷ್ಮೀನಾರಾಯಣ್, ಟ್ರಸ್ಟ್ನ ಮಂಜುನಾಥ್ ಸೇರಿದಂತೆ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಅವರು ಬರ್ತೀವಿ ಅಂದ್ರು, ನಾನು ಅದಕ್ಕೆ ಜೊತೆ
ಬರ್ತೀನಿ ಅಂದ್ರೆ ವೇಟ್ ಮಾಡಿ.
ನನಗೆ ಆಗ್ತದೆ. ಅದನ್ನು ನಾವೆಲ್ಲರೂ ಕಾಯ್ತಾ ಇರ್ತೀವಿ. ನಾವೆಲ್ಲರೂ ನಾವೆಲ್ಲ ಅಜ್ಞಾನಿಗಳೇ. ಆ ಮನಸ್ಸಿನಲ್ಲಿ ಹುಟ್ಟೋ ಆದ ಮನಸ್ಸಿನಲ್ಲಿ ಅದು ಏನೋ ಆ ಬೆಳಕು ಬರೋವರೆಗೂ ನಾವೆಲ್ಲ ಅಜ್ಞಾನಿಗಳೇ. ಅದಕ್ಕೋಸ್ಕರ ನಾವೆಲ್ಲರೂ ಕಾಯ್ತಾ ಇರ್ತೇವೆ. ನಿಮ್ಮಂತ ಬಂದು ಎಷ್ಟು ಜನಕ್ಕೆ ನೀವು ಮಾಡ್ತೀರೋ, ನೀವೇ ಗುರುಗಳಾಗ್ಬಿಡ್ತೀರಾ, ನೀವೇ ದಾನವನ್ನು ಮಾಡ್ತೀರಾ ಅಂತ ತಿಳ್ಕೊಳ್ಳಿ. ಇದು ದಾನ, ಏನು ಬರೇ ದುಡ್ಡಿನ ದಾನ ಅಲ್ಲ. ಅದನ್ನು ತೊಗೊಂಡು ಏನೂ ಇಲ್ಲ ಅದಕ್ಕೆ, ಯಾವ ಬೆಲೆನೂ ಇಲ್ಲ ಅದಕ್ಕೆ. ಈ ದಾನ ಇದೆಯಲ್ಲ, ಜ್ಞಾನದ ದಾನವನ್ನು ಮಾಡುವಂಥ ಇದಕ್ಕಿಂತ ದೊಡ್ಡದು ಇನ್ಯಾವುದೂ ಇಲ್ಲ ಅಂತ ಹೇಳುತ್ತಾ ನಿಮಗೆಲ್ಲರೂ ಆ ಒಂದು ಆ ಗುರು ಪರಂಪರೆಯಲ್ಲಿ ಬಂದಿರತಕ್ಕಂಥ ನಿಮಗೆಲ್ಲರೂ ನಾನು ಶರಣಾಗಿ ಆಗಿ ನಿಮ್ಮ ಪಾದಗಳಿಗೆ ಶರಣ ಶರಣ ಶರಣು ಶರಣು ಎಂದು ನಾನು ಮತ್ತು ಆ ಗುರುಗಳ ಪಾದದಲ್ಲಿ ಆತ್ಮ ಪೂಜೆಯನ್ನು ಮಾಡುತ್ತಾ ಎಲ್ಲರೂ ಸಮಪ್ರಭು ಸಮಸ್ತವೂ ಅವರು ಅರ್ಪಿಸಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.